ಇವತ್ತು ಈ ಸಭೆಯಲ್ಲಿ ನಾವೆಲ್ಲ ನೆರೆದಿರ್ತಕ್ಕಂಥ ಎಲ್ಲ ಪರಿಸರ ಪ್ರೇಮಿಗಳಿಗೆ ಈ ಶುಭ ಸಂಜೆ ಒಂದು ನಮನಗಳನ್ನ ಸಲ್ಲಿಸುತ್ತಾ ಬಂದಿದ್ದೀವಿ. ಏನೋ ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು. ಆದರೆ ಬಹಳಷ್ಟು ನಾವು ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಏನಂದ್ರೆ ಬರೀ ಮೀಟಿಂಗ್ಗಳು ಜಾಸ್ತಿ ಆಗ್ತಾವೆ, ಚರ್ಚೆಗಳು ಜಾಸ್ತಿ ಆಗ್ತಾವೆ, ಆದ್ರೆ ಅಖಾಡಕ್ಕೆ ಇಳಿದು ಕೆಲಸ ಮಾಡೋದು ಬಹಳ ಕಡಿಮೆ. ಇನ್ನೂ ಕೆಲವೊಂದು ವ್ಯಂಗ್ಯವಾಗಿ ಹೆಂಗಿರ್ತಾವ ಅಂದ್ರೆ ಒಂದು 20ರಿಂದ 30 ಜನ ಹಿಂಗೆ ನಿಂತಿರ್ತಾರ, ಅದು ಒಂದು ಗಿಡ ಗಿಡ ಇರ್ತದೆ, ಅದು ಹಚ್ತೀವಿ, ಅದೇ ನೆಕ್ಸ್ಟ್ ಡೇ ಫೋಟೋ ಪೇಪರ್ನೇ ಬರ್ತದೆ. ಇನ್ನೂ ಜಾಸ್ತಿ ಇದು ಅಂದ್ರೆ ಒಬ್ರೊಬ್ರು ಹೆಂಗ್ ಮಾಡ್ತಾರೆ ಅಂದ್ರೆ 200, 300, 500 ರೂಪಾಯಿವರೆಗೂ ಒಂದೊಂದು ಗಿಡಗಳದಾವ. ಬೇರೆ ಬೇರೆ ಕಡೆಯಿಂದ ತರಿಸ್ತಾರೆ, ಕೇರಳ, ಚೆನ್ನೈ, ಜಹೀರಾಬಾದ್ ಈ ಕಡೆಯಿಂದೆಲ್ಲ ತರಿಸ್ತಾರೆ, ಹಚ್ತಾರೆ. ಅವು ಎಷ್ಟು ಉಳಿತೋ ಏನೋ ಗೊತ್ತಿಲ್ಲ. ಇನ್ನೂ ಬೇರೆ ತರ ಹೇಳ್ಬೇಕು ಅಂದ್ರೆ ನಾವೇನೋ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಏನೋ ಒಳ್ಳೇದೇ ಇರುತ್ತೆ ಅವ್ರ ಮನಸ್ಸು, ಆದ್ರೆ ಏನೋ ಮಾಡ್ಬೇಕನ್ನೋ ಉದ್ದೇಶದಿಂದ ಅದು ಕರೆಕ್ಟಾಗಿ ಆಗ್ಲಿಕತ್ತದ ಏನಿಲ್ಲ ಅಂತ ನೋಡಂಗಿಲ್ಲ. ನಾವು ಗಿಡಗಳನ್ನ ಸಿಕ್ಕಾಪಟ್ಟೆ ತರ್ತೀವಿ, ಒಂದೊಂದು ಸಾವಿರ ಗಿಡಗಳು, 2-2 ಸಾವಿರ, 3-3 ಸಾವಿರ ಸಸಿಗಳನ್ನ ತಂದು ಹಂಚೋದಕ್ಕೆ ಶುರು ಮಾಡ್ತೀವಿ. ನನಗ್ ಪ್ರೀತಿ ಅದ, ನಾನು ಹಂಚ್ಲಿಗತ್ತೀನಿ ಸಸಿ ಬೆಳೀಲಿ ಅಂತ ಹೇಳಿ, ತಗೊಳ್ಳೋನಿಗೆ ಆ ಅರ್ಹತೆ ಅದನ ಅಂದ್ರೆ ನಾವು ಸರಿಯಾದ ಪರ್ಸನ್ಗೆ ನಾವು ಅದು ಕೊಡ್ಲಿಕತ್ತೀವ ಅನ್ನೋದು ಅದು ಫಸ್ಟ್ ಚೆಕ್ ಮಾಡ್ಬೇಕು. ಯಾಕಂದ್ರೆ ಸುಮಾರು ಈ 8-10 ವರ್ಷಗಳಲ್ಲಿ ನಾನು ಕಂಡುಕೊಂಡಿದ್ದು ಇದನ್ನೇ. ಕೊಟ್ಟು ಬಿಡ್ತೀವಿ, ಕೊಟ್ಟಿವಿ ಅಂತ ಹೇಳ್ಬಿಟ್ಟು ಅದು ನಮ್ಗೆ ದೊಡ್ಡ ಸಂಖ್ಯೆ ಇರ್ಬೋದು, 1000 ಗಿಡಗಳನ್ನ ನಾ ಹಂಚಿದೆ ಅಂತ ಹೇಳ್ಬಿಟ್ಟು. ಆದ್ರೆ 1000 ಗಿಡಗಳು ಎಲ್ಲವೂ ಮಣ್ಣಲ್ಲಿ ಕುಂತ್ವ, ಅವು ಮತ್ತೆ ಚಿಗದ್ವ, ಅವು ದೊಡ್ಡವಾದ್ವ, ಗಿಡಗಳಾದ್ವ, ಮರಗಳಾದ್ವ ಅನ್ನೋದು ಪ್ರಶ್ನೆ. ಇದೆಲ್ಲದಕ್ಕೂ ಯಾಕಂದ್ರೆ ಜವಾರಿ ಯಾಕೆ ಬರ್ಬೇಕು ಅನ್ನೋದು ಇದೇ ಉದ್ದೇಶದಿಂದ. ಇನ್ನೊಂದು, ನಾವು ಇಲ್ಲಿ ಎಷ್ಟು ಜನ ಸೇರಿದೀವಿ, ಎಲ್ರಿಗೂ ಸಸಿಗಳ ಮೂಲ ಎಲ್ಲಿಂದ? ನಾವೆಲ್ಲರೂ ಸಸಿಗಳು ಹಚ್ಚಲಿಕತ್ತೀವಿ. ಎಲ್ಲಿಂದ ನಮ್ಗೆಲ್ಲ ಮೂಲಗಳು ಅಂದ್ರೆ ಅರಣ್ಯ ಇಲಾಖೆನೆ, ಇಲ್ಲಾಂದ್ರೆ ಮತ್ತ ಇವು ನರ್ಸರಿಗಳೇ, ಇಲ್ಲಿಂದನೇ ತರ್ತೀವಿ. ಅವ್ರು ಬೆಳೆಸಿರೋದು ನಾವು ತರ್ಲಿಲ್ಲ ಅಂದ್ರೂ ಅವ್ರು ಹಚ್ತಾರೆ. ಅವ್ರ ಟಾರ್ಗೆಟ್ 20,000 ರಿಂದ 40,000 ಗಿಡಗಳು ಒಂದು ವರ್ಷಕ್ಕೆ ಬೆಳೆಸ್ಬೇಕಂತದ. ಅವ್ರು ಈ ಮಳೆಗಾಲ ಮುಗಿಯೋ ಎಂಡಿಗೆ ಮತ್ತೆ ಬೀಜಗಳು ಹಾಕ್ತಾರೆ, ಮತ್ತೆ ಬೆಳೆಸ್ತಾರೆ, ಅದನ್ನ ಮತ್ತೆ ಮುಂದಿನ ಮಳೆಗಾಲದಲ್ಲಿ ಅವ್ರು ಹಚ್ಚೆ ಹಚ್ತಾರೆ. ನಾನು ಹೋಗಿ ಅದ್ರೊಳಗಿಂದ 1,000 ಗಿಡ ತಂದು ನಾ ಹಚ್ಚಿನಿ ಅಂತ ಹೇಳ್ಕೊಳ್ಬೇಕು. ಅದು ನನ್ನ ದೊಡ್ಡ ಸ್ಥಾನಕ್ಕೆ ಬಿಟ್ರೆ ನಾ ಹಚ್ಚಲಿಲ್ಲ ಅಂದ್ರೂ ಅದು ಅವ್ರು ಕರೆಕ್ಟ್ ಪ್ಲೇಸ್ನಾಗ ಹಚ್ಚಿ ಅವ್ರು ಉಳಿಸ್ಕೋತಾರ ಆ ಗಿಡಗಳು. ಇದ್ರೊಳಗೆ ನಾವ್ ಏನೂ ಮಾಡಲಾಗಿವಿ. ಬೆಸ್ಟ್ ಕೆಲಸ ಯಾವ ಮಾಡ್ಲಿಕತ್ತವ ಅಂದ್ರೆ ಗುಬ್ಬಿಗಳು, ಕಾಗಿಗಳು, ಆಮೇಲೆ ಎಮ್ಮಿಗಳು, ದನಗಳು ಮಾಡ್ಲಿಕತ್ತ ಕೆಲಸನ ನಾವು ಮಾಡಲಾಗಿವಿ. ಅವು ಏನ್ ಮಾಡ್ಲಿತ್ತವ, ಒಂದ್ ಹಣ್ಣು ತಿಂತಾವ, ಬೀಜ ಎಲ್ಲೋ ಒಕ್ಕಾಟ್ ಬಿಡ್ತಾವ, ಅಲ್ಲೊಂದ್ ಗಿಡ ಬೆಳೀತದ. ಮನುಷ್ಯ ಅದಕ್ಕೆ ಕಡಿಲಿಲ್ಲ ಅಂದ್ರೆ ಗಿಡ ಭಾರಿ ಬೆಸ್ಟ್ ಬೆಳೀತದ. ನಾವು ಹಚ್ಚಿದ ಗಿಡಕ್ಕಿಂತ ಫಾಸ್ಟ್ ಒಂದು ಬೇವಿನ ಗಿಡ ನೀವು ನೋಡ್ರಿ, ನಾವು ಹಚ್ಚಿರೋ ಬೇವಿನ ಗಿಡ ನೋಡ್ರಿ, ತಂತಾನೆ ಹಿಂಗ್ ಬೀಜ ಬಿದ್ದಿದ್ ಬೇವಿನ ಗಿಡ ನೋಡ್ರಿ, ಇದು ಭಾರಿ ಬೆಸ್ಟ್ ಬೆಳೀತದ್ರಿ. ಇದಕ್ಕೆ ನೀರ್ ಹಾಕೋದ್ ಬೇಕಾಗಲ್ಲ, ಏನೂ ಇಲ್ಲ. ಮತ್ ಇದ್ರಕ್ಕಿಂತ ದಷ್ಟ ಪುಷ್ಟ ಬೆಳೀತದ, ಇದಕ್ ಸಪೋರ್ಟ್ನು ಬೇಕಾಗಲ್ಲ. ನಾವು ಹಚ್ಚಿದ ಗಿಡಕ್ಕೆ 2-3 ವರ್ಷ ಸಪೋರ್ಟ್ ಬೇಕು. ಒಂದ್ ಬಂಬು ಅದಕ್ಕೆ ಹಚ್ಬೇಕು, ಇನ್ನೊಂದ್ ಗಿಡ ಕಡ್ದು ಆ ಗಿಡಕ್ಕೆ ಸಪೋರ್ಟ್ ಕೊಡ್ಬೇಕು. ಇದಕ್ಕೆ ಗಿಡಕ್ಕೆ ಸಪೋರ್ಟ್ ಬೇಕಂದ್ರೆ ಇನ್ನೊಂದ್ ಮುಳ್ಳಿನ ಗಿಡ ಕಡ್ದು ಇದಕ್ಕೆ ಸಪೋರ್ಟ್ ಕೊಡ್ಬೇಕು. ನಾವು ಹಸಿರು ಬೆಳೆಸ್ಲಿಕತ್ತೀವಿ, ಜೊತೆಗೆ ಇನ್ನೊಂದು ಹಸಿರಿನ ಸಪೋರ್ಟ್ ಕೊಡ್ಲಿಕತ್ತೀವಿ. ಅಂದ್ರ ನಾವ್ ಯಾಕ ಆ ಪ್ರಾಣಿ ಪಕ್ಷಿಗಳು ಮಾಡುವಷ್ಟು ಕೆಲಸನ ನಾವು ಮಾಡಲಾಗಿವಿ ಅಂತ ಹೇಳ್ಬಿಟ್ಟು.
ಒಂದು ಹೊಸ ನಿಟ್ಟಿನಲ್ಲಿ ನಾವು ವಿಚಾರ ಮಾಡಬೇಕು. ಏನಂದ್ರೆ ನಾವು ತಿನ್ನುವಂಥ ಯಾವುದೇ ಹಣ್ಣುಗಳಾಗಿರ್ಲಿ, ನಾವು ಓಡಾಡುವಂಥ ಜಾಗದಲ್ಲಿ ಇರ್ತಕ್ಕಂಥ ಈ ಹೊಂಗೆ ಗಿಡಗಳಾಗಿರ್ಬೋದು, ಬೇವಿನ ಗಿಡಗಳಾಗಿರ್ಬೋದು, ಇದರಲ್ಲೆಲ್ಲ ಬಿದ್ದಿರ್ತಕ್ಕಂಥ ಬೀಜಗಳ ಒಳಗಡೆ ನಾವು ಏನ್ ಕಾಣ್ಬೇಕು? ವೃಕ್ಷಗಳನ್ನ ಕಾಣ್ಬೇಕು. ಇವತ್ತು ಅದು ನಮ್ಗೆ ಮೇನ್ ಬೇಕಾಗಿದ್ದು. ಸುಮ್ಮನೆ ಹೇಳಿಲ್ಲ, ಇವೆಲ್ಲ ಗಾದೆ ಮಾತುಗಳು ಬಹಳ ಅರ್ಥಗರ್ಭಿತವಾಗಿ ಉಟ್ಕೊಂಡು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳಿ ಕಿಶಿಂದ ಯಾಕೆ ಹೇಳ್ಯಾರಂದ್ರೆ ಇದ್ರಲಿಂದನೇ ಈ ಎಲ್ಲಾ ಬೀಜಗಳನ್ನ ನಾವು ಕಲೆಕ್ಟ್ ಮಾಡ್ಬೇಕು. ಫಸ್ಟ್ ನಾವು ಮಾಡ್ಬೇಕಾಗಿದ್ದು ಅದು ಬೀಜಗಳನ್ನ ಕಲೆಕ್ಟ್ ಮಾಡ್ಬೇಕು. ಅವುಗಳನ್ನ ಆ ಸರಿಯಾದ ಜಾಗದಲ್ಲಿ ನಾವು ಹಾಕಿಬಿಟ್ವಿ ಅಂದ್ರೆ ಈಗ ನೋಡ್ರಿ, ಇನ್ನೊಂದು ವ್ಯಂಗ್ಯ ವಿಷಯ ಏನಂದ್ರೆ, ಫುಲ್ ಲೈನ್ ಸರಿ ಲೈಟಿನ ಕಂಬಗಳು ಇರ್ತಾವ, ಅದ್ರ ಕೆಳಗೆ ಗಿಡಗಳು ಹಚ್ಕೋತ ಹೋಗ್ತಾರೆ. ಹಚ್ಕೋತ ಹೋಗಿ ಕರೆಕ್ಟ್ ಬ್ಯಾಸ್ಗಿ ಬರೋಣ, ಇನ್ನೇನು ಮುಂಗಾರು ಮಳೆ ಶುರು ಆಗ್ಬೇಕು, ಆ ಟೈಮಲ್ಲಿ ಮಸ್ತ್ ಅಷ್ಟು ಕಡ್ಕೋತ ಬಂದ್ಬಿಡ್ತಾರೆ. ಅವ್ನ ಉಳ್ಸೋಣ ಅಂತ ಹೇಳಿ ಯಾರು ವಿಚಾರ ಮಾಡಂಗಿಲ್ಲ. ಉಳ್ಸಕ್ ಹೋದ್ರೆ ದೊಡ್ಡ ಜಗಳ ಆಗುತ್ತೆ. ಲಾಸ್ಟಿಗೆ ಅವರೇ ಗೆದ್ದಿತಾರೆ. ಕಡಿಬೇಕಂತ ಯಾರು ಅಂದಿರ್ತಾರಲ್ಲ ಅವ್ರು ಗೆದ್ದಿತಾರೆ. ಉಳಿಸ್ಬೇಕನ್ನೋರು ಯಾವತ್ತೂ ಗೆದಂಗಿಲ್ಲ ಇದ್ರೊಳಗೆ. ನಾನು ನನ್ನ ಈ 6-7 ವರ್ಷ ಎಕ್ಸ್ಪೀರಿಯನ್ಸ್ ಒಳಗ ಭಾಳ ಅಂದ್ರೆ ಒಂದ್ 2ರಿಂದ 3 ಗಿಡ ಉಳಿಸಿರ್ಬೋದು. ಕಳೆದಿವ್ 1000 ಗಿಡಗಳು ಹೋಗ್ಯಾವ ನನ್ನ ಕಣ್ಮುಂದೆ. ಉಳಿಸ್ರಿ ಅಂತ ಹೇಳಿ ಇವ್ರು 1000 ಗಿಡಗಳು ಹೋಗ್ಯಾವ. ಸೊ ಅಂತ ಆತಂಕಗಳು ಬರದೇ ಇರುವಂತ ಮುನ್ನೆಚ್ಚರಿಕೆಯಿಂದ ಅಲ್ಲಿ ನಾವು ಗಿಡಗಳು ನೆಡ್ಬೇಕು ಅಂತ. ಇನ್ನು ನಮ್ಮ ನೇಟಿವ್ ಗಿಡಗಳು ಯಾಕಂದ್ರೆ ನಮ್ದು ಕಾಡಲ್ಲ, ನಮ್ದು ಬರ್ನಾಡ್ ಅಲ್ಲ, ನಾವು ಹಂಗೆ ತಿಳ್ಕೊಂಡಿದೀವಿ ನಮ್ದು ಬರ್ನಾಡ್ ಅಂತ ಹೇಳಕಿಶಿಂದ. ನಾವು ರಾಮಾಯಣದಲ್ಲಿ ನೋಡಿದ್ರೆ ದಂಡಕಾರಣ್ಯ ಅಂತ ಬರ್ತದೆ. ಇವರೆಲ್ಲ ಏನು ರಾಮ ಇವರೆಲ್ಲ ಚಲಿಸ್ಕೊಂಡು ಬಂದಿರತಕ್ಕಂಥದ್ದು ಒಂದು ದಂಡಕಾರಣ್ಯ ಅಂತ ಬರ್ತದೆ. ಆ ದಂಡಕಾರಣ್ಯ ನೀವು ಇವಾಗ ಜೂಮ್ ಮಾಡಿ ನೋಡ್ರಿ, ಇಲ್ಲ ಸರ್ಚ್ ಮಾಡಿ ನೋಡ್ರಿ ಗೂಗಲ್ನಾಗೆ ಎಲ್ಲಿ ಬರ್ತದೆ ಅಂದ್ರೆ ಮಹಾರಾಷ್ಟ್ರ, ಕರ್ನಾಟಕ ಇದ್ರ ಬಾರ್ಡರ್ನಾಗ ಬರ್ತದೆ. ಅದು ಬೇರೆ ಯಾವ ಸ್ಥಳ ಅಲ್ಲ, ನಮ್ಮ ಕಲಬುರಗಿ ಜಿಲ್ಲೆ, ಬೀದರ್ ಜಿಲ್ಲೆ ಒಳಗೊಂಡು ಮಹಾರಾಷ್ಟ್ರದ ಈ ಸೈಡಿಂದ ಇಷ್ಟೆಲ್ಲ ನಮ್ದು ದಂಡಕಾರಣ್ಯ ಇತ್ತು. ಅದಕ್ಕೆ ರಾಮ ಇಲ್ಲಿಂದ ಓಡಾಡ್ಕೊಂಡು ಹೋಗಿರ್ತಕ್ಕಂಥ ಜಾಗನೂ ಇದು. ಅಂದ್ರೆ ಇದು ಒಂದು ಸಮಯದಲ್ಲಿ ಇದು ಕಾಡಾಗಿತ್ತು. ಇದು ನಾನು ಹೇಳೋದು ಪ್ರೂಫ್ ಇಲ್ಲ ಹಂಗ ಅನಿಸ್ಬೋದು ನಿಮ್ಗೆ, ಬಟ್ ಇತ್ತೀಚಿನ ಒಂದು 30 ವರ್ಷದಿಂದ ಈ ಕಡೆ ತಗೊಳ್ಳೋಣ, ಗೂಗಲ್ನಲ್ಲಿ ಸರಿಯಾಗಿ ಬರುತ್ತೆ, ಒಂದು ಪಿಕ್ಚರ್ ಬರುತ್ತೆ ಗೂಗಲ್ನಲ್ಲಿ, ಹೆಂಗಂದ್ರೆ ಭೂಮಿ ಅರ್ಥ ಹೆಂಗ್ ಚೇಂಜ್ ಆಗ್ಲಿಕತ್ತದ ಅನ್ನೋದನ್ನ ಒಂದು ನೋಡ್ಬೋದು ನಾವು. ಅದನ್ನ ನಾನು ಜಸ್ಟ್ ರೀಸೆಂಟಾಗಿ ಒಂದು ಸ್ಕ್ರೀನ್ ಶಾಟ್ ಮಾಡಿ ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕಿದ್ದೆ ನಾನು. ಈ 20 ವರ್ಷದಿಂದ ಬರೀ ಗುಲ್ಬರ್ಗಾ ಸಿಟಿದು ನಾವು ಹೆಂಗ ಚೇಂಜ್ ಆಗ್ಲಿಕತ್ತದ ಅನ್ನೋದು ಒಂದು ಸೆಟಲೈಟ್ ವ್ಯೂ ಇರ್ತದಲ್ಲ, ನೋಡಿದ್ರೆ ಹಸಿರು ಏನದಲ್ಲ, ನಾವು ಈಗ ನಾವು ಅನ್ಲಿಕತ್ತೀವಿ 8 ವರ್ಷದಿಂದ 10 ವರ್ಷದಿಂದ ಲಕ್ಷ ಗಿಡ ಹಚ್ಚಿವಿ, 10,000 ಗಿಡ ಹಚ್ಚಿವಿ, 20,000 ಗಿಡ ಹಚ್ಚಿವಿ, ಹಿಂಗ ನಾವು ತಿಳ್ಕೊಳ್ಳಿಕತ್ತೀವಿ. ಅಂದ್ರ ಮೊದ್ಲಿನ್ಕಿಂತ ಬಹಳಷ್ಟು ನಾವು ಹಸಿರು ಬೆಳೆಸಿವಿ ಅಂತ ನಾವು ತಿಳ್ಕೊಲಿಕತ್ತೀವಿ. ಆದ್ರೆ ಈ 20 ವರ್ಷದ ಹಿಂದಿನ ಹಸಿರಿಗೆ ಅಂದ್ರೆ ಅವಾಗ ಏನೂ ಮಾಡ್ತಿದ್ದಿಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ 20% ಉಳಿದಿಲ್ಲ ಕಲಬುರಗಿ ಒಳಗೆ ಹಸಿರು. ಯಾಕಂದ್ರೆ ಎಲ್ಲ ಪ್ಲಾಟ್ಗಳಾಗ್ಲಿಕತ್ತವ, ಇವೆಲ್ಲ ಅರಣ್ಯ ಎಲ್ಲ ನಾಶ ಆಗ್ಲಿಕತ್ತದ, ಹೊಲಗಳಂತೂ ಇಲ್ಲೇ ಇಲ್ಲ. ಸೊ ಈ ನಿಟ್ಟಿನೊಳಗ್ನು ಅರಣ್ಯ ನಾಶ ಆಗ್ಲಿಕತ್ತದ. ಸೊ ನಾವೆಲ್ಲರೂ ಮಾಡ್ಬೇಕಾಗಿದ್ದೇನು ಹೊಂಗೆ ಬೇವು. ಇನ್ನೊಂದು, ಈ ನಮ್ಮ ಹುಡುಗರಿಗೆ ಸುಮ್ಮನೆ ನಿಂದಿರ್ಸಿ ನಾ ಯಾವಾಗಾರ ಮಜಾ ಮಾಡ್ತಿರ್ತೀನಿ, ನನ್ನ ಮಕ್ಕಳಿಗೆ, ಬೇರೆಯವ್ರಿಗೆಲ್ಲ. ಈ ಗಿಡದ ಹೆಸರೇನು, ಈ ಗಿಡದ ಹೆಸರೇನು ಅಂದ್ರೆ ಹೇಳಕ್ಕಾಗಲ್ಲ ಅವ್ರಿಗೆ.
ಅಂದ್ರೆ ಅಷ್ಟು ನಾವು ನಮ್ಮ ಭಾಷೆಯಿಂದ ದೂರ ಹೋಗ್ಲಿಕತ್ತೀವಿ, ನಮ್ಮ ಸಂಸ್ಕೃತಿಯಿಂದ ದೂರ ಹೋಗ್ಲಿಕತ್ತೀವಿ. ನಮ್ಮ ತಲೆಯಲ್ಲಿ ಬೇರೆ ಏನೋ ಒಂದದ, ನಮ್ದು ಇದು ಬರಗಾಲ ಅದ, ಇಲ್ಲಿ ಏನೂ ಹುಟ್ಟಂಗಿಲ್ಲ ಅಂತ ಹೇಳಿ. ಚಿಂಚೋಳಿ ಬರೋದು ಕಲಬುರಗಿ ಜಿಲ್ಲೆಯಲ್ಲಿ ಅಲ್ಲ, ದೊಡ್ಡ ಅರಣ್ಯ ಪ್ರದೇಶ ಅದ. ಆದ್ರೆ ನಮ್ಮ ತಲೆಗೆ ಇಲ್ಲ ನಮ್ದೊಂದು ನಂಬಲ್ಲಿ ಒಂದು ಕಾಡು ಪ್ರದೇಶ ಅದ ಅಂತ ಹೇಳ್ಕೇಸಿಂದ. ಇಲ್ಲೇ ಕಲಬುರಗಿ ಸುತ್ತಮುತ್ತಲು ನಾವು ಇಷ್ಟು ಜನ ಸೇರಿದೀವಲ್ಲ, ಅರಣ್ಯ ಮೀಸಲಾತಿ ಪ್ರದೇಶಗಳು ಯಾವ್ಯಾವ ಅಂತ ಹೇಳಿ ಒಂದು RTI ಹಾಕೋಣ. ಆ ಪ್ರದೇಶಗಳೊಳಗೆ ಮಿನಿಮಮ್ ಏನಿಲ್ಲ ಅಂದ್ರೆ 1000 2000 ಗಿಡಗಳನ್ನ ನಾವೇ ಹಚ್ಬೋದು. ನಮ್ಗೆ ಕೊಡಿ ಅಂತ ಕೇಳೋಣ, ಅದ್ರೊಳಗೆ ಹಚ್ಚಿಸೋಣ, ಗಿಡಗಳು ಉಳಿತಾವ್. ಯಾಕಂದ್ರೆ ಅದು ಅರಣ್ಯ ಮೀಸಲಾತಿ ಪ್ರದೇಶ.